ಒಂದು ಕಾರ್ನ ಎಕ್ಸ್ ಶೋರೂಮ್ ಪ್ರೈಸ್ ನಿಮಗೆ 11,50,000 ಇದ್ರೆ, ಆನ್ ರೋಡ್ ಪ್ರೈಸ್ ವಾರಂಟಿ ಎಲ್ಲ ಸೇರಿ ನಿಮಗೆ ಒಂದು 14,70,000 ತನಕ ಆಗುತ್ತೆ. ಬ್ಲಾಕ್ ಕಲರ್ ಇರೋ ಡೋರ್ ಹ್ಯಾಂಡಲ್ಸ್ ಅಂಡ್ ಮಿರರ್ಸ್ ಅನ್ನ ಬಾಡಿ ಕಲರ್ ಪೇಂಟ್ ಮಾಡಿಸಿ ಅಲಾಯ್ ವೀಲ್ಸ್ ಅನ್ನ ಎಕ್ಸ್ಟ್ರಾ ಹಾಕ್ಸಿರೋದಕ್ಕೆ ಈ ಕಾರು ಬೇಸಿಕ್ ಅಥವಾ ಟಾಪ್ ಎಂಡ್ ಅಂತ ಕಂಡುಹಿಡಿಯೋದು ತುಂಬಾನೇ ಕಷ್ಟ ಆಗುತ್ತೆ. ನಮ್ಮ ಕಸ್ಟಮರ್ ಎಲ್ಲ ಕೇಳೋರು, ಸರ್, ಬೇರೆ ಕಂಪನಿಗಳಲ್ಲಿ ಎರಡೆರಡು ಟ್ಯಾಂಕ್ ಇದೆ, ಡಿಕ್ಕಿನೂ ಚೆನ್ನಾಗಿ ಸಿಗ್ತಾ ಇದೆ, ಬಟ್ ನಿಮ್ದ್ರಲ್ಲಿ ಒಂದು ಟ್ಯಾಂಕ್ ಇದೆ, ಆದ್ರೆ ಡಿಕ್ಕಿನೇ ಸಿಗ್ತಾ ಇಲ್ಲ ಅಂತ. ಸರ್ ಬನ್ನಿ, ಇವಾಗ ತುಂಬಾ ಚೆನ್ನಾಗಿ ಡಿಕ್ಕಿ ಇದೆ, ಸಖತ್ತಾಗಿದೆ. LXI variant ಆದ್ರೂ tilt and telescopic steering wheel ನ ಜೊತೆಗೆ steering mounted audio control buttons ಅನ್ನ ಕೊಟ್ಟಿರೋದು ಕ್ರೇಜಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಲೋ ಹಾಯ್, PK ಅಡ್ಡಾಗೆ ನಿಮ್ಗೆಲ್ರಿಗೂ ಮತ್ತೊಮ್ಮೆ ಸ್ವಾಗತ ಸ್ನೇಹಿತರೆ. ಇವತ್ತು ನಮ್ಮ ಮುಂದೆ ಇದೆ ಮಾರುತಿ ಸುಜುಕಿ ಕಂಪನಿಯ Victoris ಕಾರು. ಅದರಲ್ಲಿ ಹೈಯೆಸ್ಟ್ ಡಿಮ್ಯಾಂಡ್ ಇರತಕ್ಕಂತ Victoris LXi CNG. ಏನಪ್ಪ ನೀನು ಬೇಸಿಕ್ ಗಾಡಿ ಅಷ್ಟೊಂದು ಡಿಮ್ಯಾಂಡ್ ಇದೆಯಾ ಅಂತ ನೀವೆಲ್ಲ ಕೇಳ್ಬೋದು. ಹೌದು ಸ್ನೇಹಿತರೆ, ಸೊ ಇದು ನಿಮಗೆ ಬೇಸಿಕ್ ಗಾಡಿ ಆಗಿದ್ರು ಕೂಡ ಬೇರೆ ಕಾರ್ಗಳಲ್ಲಿ ಟಾಪ್ ಎಂಡ್ ಅಲ್ಲಿ ಯಾವ ಫೀಚರ್ಸ್ ಕೊಡ್ತಾರಲ್ಲ, ಸೊ ಅದಕ್ಕಿಂತ ಹೆಚ್ಚು ಫೀಚರ್ಸ್ ಗಳನ್ನ ಈ ಒಂದು ಬೇಸಿಕ್ ಕಾರಲ್ಲಿ ಕೊಟ್ಟಿದ್ದಾರೆ. ಹಾಗಿದ್ರೆ ಮತ್ತೆ ತಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ನಿಮ್ಮಲ್ಲಿ ವಿನಂತಿ ಏನಂದ್ರೆ, ದಯವಿಟ್ಟು ನಮ್ಮ ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಆಗದೆ ಈ ವಿಡಿಯೋನ ನೋಡ್ತಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಟಚ್ ಮಾಡೋ ಮೂಲಕ ಯಾವಾಗಲೂ ನಮ್ಮ ಜೊತೆ ಟಚ್ ಅಲ್ಲಿ ಇರಿ ಸ್ನೇಹಿತರೆ. ಈ ಒಂದು ಕಾರು ಫ್ರಂಟ್ ಇಂದ ಭರ್ಜರಿಯಾಗಿ ಕಾಣಿಸ್ತಾ ಇದೆ. ನೀವು ನೋಡ್ತಿದ್ದೀರಾ, ಸೆಂಟ್ರಲ್ಲಿ ಸುಜುಕಿ ಲೋಗೋ ಏನ್ ಕೊಟ್ಟಿದ್ದಾರೆ, ಇದು ತುಂಬಾನೇ ಸ್ಟೈಲಿಶ್ ಆಗಿ ಕೊಟ್ಟಿದ್ದಾರೆ. Then ಇದರಲ್ಲಿ ನಿಮಗೆ ಹೆಡ್ ಲ್ಯಾಂಪ್ ವಿಚಾರಕ್ಕೆ ಬರೋದಾದ್ರೆ, ಪೊಸಿಷನಿಂಗ್ ಲ್ಯಾಂಪ್ಸ್ ನ ಜೊತೆಗೆ ಹ್ಯಾಲೋಜನ್ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ಸ್ ಅನ್ನು ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ನಿಮಗೆ ಸೈಡ್ ಇಂಡಿಕೇಟರ್ ತುಂಬಾನೇ ನೀಟಾಗಿ ಇಂಟಿಗ್ರೇಟ್ ಮಾಡಿದ್ದಾರೆ. ಇಲ್ಲಿ ಒಂದು ಒಳ್ಳೆ ಡಿಸೈನ್ ನ ಕ್ರೋಮ್ ಫಿನಿಶಿಂಗ್ ಅನ್ನ ಕೊಟ್ಟಿದ್ದಾರೆ. ಸೊ ಇದು ನಿಮಗೆ DRL ರೀತಿ ಕಾಣಿಸ್ತಾ ಇದೆ. ಸೆಂಟ್ರಲ್ಲಿ ಒಂದು ಪಿಯಾನೋ ಬ್ಲಾಕ್ ಫಿನಿಶಿಂಗ್ ನ ಒಂದು ಪಟ್ಟಿ ಇದೆ. ಸೊ ಅದರ ನಡುವೆ ಒಂದು ಕ್ರೋಮ್ ಫಿನಿಶಿಂಗ್ ಅನ್ನು ಕೊಟ್ಟಿದ್ದಾರೆ. ಇದು ಅಂತೂ ನೋಡೋದಕ್ಕೆ ಅಲ್ಟಿಯಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಒಂದು ಸ್ಮಾಲ್ ಸೈಜಿನ ಇಂಜಿನ್ ಗ್ರಿಲ್ ಅನ್ನ ಕೊಟ್ಟಿದ್ದಾರೆ. ಹಾಗೇನೆ ಎರಡು ಬದಿಯೂ ಕೂಡ ಒಂದು ಫಾಗ್ ಲ್ಯಾಂಪ್ ಪೊಸಿಷನಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸೊ ನೀವು ಎಕ್ಸ್ಟ್ರಾ ಫಾಗ್ ಲ್ಯಾಂಪ್ ಹಾಕ್ಬೇಕಾಗುತ್ತೆ. ಹಾಗೇನೆ ಫ್ರಂಟ್ ಬಂಪರ್ ಕೂಡ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇದನ್ನ ನಾವು ಬ್ರೆಜಾದಲ್ಲಿ ಕೂಡ ನೋಡಬಹುದು, ಅದೇ ರೀತಿ ಕೊಟ್ಟಿದ್ದಾರೆ. ಫ್ರಂಟ್ ಸ್ಕಿಡ್ ಪ್ಲೇಟ್ ಇನ್ಬಿಲ್ಟ್ ನಿಮಗೆ ಸಿಲ್ವರ್ ಕಲರ್ ಅಲ್ಲಿ ಕೊಟ್ಟಿದ್ದಾರೆ. ಇದೊಂದು ಸಿ ಸೆಗ್ಮೆಂಟ್ SUV car ಆಗಿದ್ದು ನೋಡೋದಕ್ಕೆ ತುಂಬಾನೇ ಬ್ರಾಡ್ ಆಗಿ ಕಾಣಿಸ್ತಾ ಇದೆ. ಹಾಗೇನೆ ಲಾರ್ಜ್ ಆದ ಬಾನೆಟ್ ಅನ್ನು ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ಎರಡು ಸ್ಟೈಲಿಶ್ ವಾಟರ್ ಡಿಸ್ಪೆನ್ಸರ್ಸ್ ನ ಜೊತೆಗೆ ಎರಡು ವೈಪರ್ ಅನ್ನು ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ಈ ಒಂದು Victoris ಕಾರ್ ನಲ್ಲಿರೋ ವೀಲ್ ಆರ್ಚ್ ಕ್ಲಾಡಿಂಗ್ಸ್ ಇರ್ಬೋದು, ಹಾಗೇನೆ ಸೈಡ್ ಅಂಡರ್ ಬಾಡಿ ಸ್ಪಾಯ್ಲರ್ಸ್ ಇರ್ಬೋದು. ಸೊ ನೋಡೋದಕ್ಕೆ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸ್ತದೆ, ಯಾಕೆಂದ್ರೆ ಅಷ್ಟೊಂದು ಸೂಕ್ಷ್ಮತೆಯಿಂದ ರೆಡಿ ಮಾಡಿದ್ದಾರೆ ಇದನ್ನ. ಸೊ ಈ ಒಂದು Victoris ಕಾರ್ನ ಆಲ್ ವೇರಿಯಂಟ್ಸ್ ಫೀಚರ್ಸ್ ಅನ್ನ ನಾನು ಎಕ್ಸ್ಪ್ಲೇನ್ ಕೂಡ ಮಾಡಿದ್ದೀನಿ. ಸೊ ಅದು ಕೂಡ ನಮ್ಮ ಚಾನಲ್ ಅಲ್ಲಿ ಇದೆ. ಸೊ ನೀವು ಅದನ್ನು ಕೂಡ ಚೆಕ್ ಮಾಡ್ಕೋಬಹುದು, ಅಥವಾ ಎಂಡ್ ಸ್ಕ್ರೀನ್ ಅಲ್ಲಿ ಕೂಡ ಅದರ ಲಿಂಕ್ ಅನ್ನು ಕೊಟ್ಟಿರ್ತೀನಿ. ಇದು LXI variant ಆಗಿರೋದ್ರಿಂದ ಇದರಲ್ಲಿ 215/60 R17 inches ನ ಸ್ಟೀಲ್ ವೀಲ್ ಕೊಟ್ಟಿರ್ತಾರೆ. ಸೊ ಇಲ್ಲೇ ನೋಡ್ತಿದ್ರೆ ಇದು ಡೈಮಂಡ್ ಕಟ್ ಅಲಾಯ್ ವೀಲ್ ಆಗಿರ್ತಕ್ಕಂಥದ್ದು. ಇದನ್ನ ಕಸ್ಟಮರ್ ಎಕ್ಸ್ಟ್ರಾ ಫಿಟ್ಮೆಂಟ್ ಕೂಡ ಮಾಡ್ಕೊಂಡಿದ್ದಾರೆ. ಸೈಡ್ ಇಂಡಿಕೇಟರ್ ನ ಜೊತೆಗೆ ORVM ಅನ್ನು ಕೂಡ ಕೊಟ್ಟಿದ್ದಾರೆ. ಒಂದು ಡಿಫರೆನ್ಸ್ ಏನಂದ್ರೆ, ಬೇಸಿಕ್ ಗಾಡಿಲಿ ಇದು ಬ್ಲಾಕ್ ಕಲರ್ ಅಲ್ಲಿ ಇರುತ್ತೆ. ಕಸ್ಟಮರ್ ಇದನ್ನು ಕೂಡ ಕಸ್ಟಮೈಸ್ ಮಾಡಿಸಿ ಬಾಡಿ ಕಲರೇ ಮಾಡ್ಕೊಂಡಿದ್ದಾರೆ. ಅದರಿಂದಾಗಿ ಲುಕ್ ವೈಸ್ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಕಾರು ಬಟನ್ ಸ್ಟಾರ್ಟ್ ಆಗಿರೋದ್ರಿಂದ ಇದರಲ್ಲಿ ನಿಮಗೆ ಸ್ಮಾರ್ಟ್ ಕೀ ಬರುತ್ತೆ. ಸ್ಮಾರ್ಟ್ ಕೀ ಇರೋದ್ರಿಂದ ರಿಕ್ವೆಸ್ಟ್ ಸೆನ್ಸರ್ಸ್ ಕೂಡ ಇರುತ್ತೆ. ಸೊ ಅದೇ ರೀತಿ ನಿಮಗೆ ಡೋರ್ ಹ್ಯಾಂಡಲ್ ರಿಕ್ವೆಸ್ಟ್ ಸೆನ್ಸರ್ ಸಿಗುತ್ತೆ. ಬಟ್ ಡಿಫ್ರೆನ್ಸ್ ಏನು ಅಂದ್ರೆ, ಇದು ನಿಮಗೆ ಡೋರ್ ಹ್ಯಾಂಡಲ್ಸ್ ಎಲ್ಲ ಬ್ಲಾಕ್ ಕಲರ್ ಅಲ್ಲಿ ಇರುತ್ತೆ. ಸೊ ಈ ಡೋರ್ ಹ್ಯಾಂಡಲ್ಸ್ ಅನ್ನು ಕೂಡ ಕಸ್ಟಮರ್ ಕಸ್ಟಮೈಸ್ ಮಾಡಿಸ್ಕೊಂಡು ವೈಟ್ ಕಲರೇ ಮಾಡ್ಕೊಂಡಿದ್ದಾರೆ. ಬ್ಲಾಕ್ ಕಲರ್ ಅಲ್ಲಿ ಇರೋ ಡೋರ್ ಹ್ಯಾಂಡಲ್ಸ್ ಅಂಡ್ ಮಿರರ್ಸ್ ಅನ್ನ ಬಾಡಿ ಕಲರ್ ಪೇಂಟ್ ಮಾಡಿಸಿ ಅಲಾಯ್ ವೀಲ್ಸ್ ಅನ್ನ ಎಕ್ಸ್ಟ್ರಾ ಹಾಕ್ಸಿರೋದಕ್ಕೆ ಈ ಕಾರು ಬೇಸಿಕ್ ಅಥವಾ ಟಾಪ್ ಎಂಡ್ ಅಂತ ಕಂಡುಹಿಡಿಯೋದು ತುಂಬಾನೇ ಕಷ್ಟ ಆಗುತ್ತೆ. ಬಿ ಪಿಲ್ಲರ್ ಬಾಡಿ ಕಲರ್ ಅಲ್ಲಿ ಇದ್ರೆ ಸಿ ಪಿಲ್ಲರ್ ಬ್ಲಾಕ್ ಔಟ್ ಆಗಿದೆ. ಹಾಗೇನೇ ಇದರ ಒಂದು ಲಾಸ್ಟ್ ಗ್ಲಾಸ್ ಏನಿದೆ, ಇದ್ರ ವ್ಯೂ ಕೂಡ ತುಂಬಾನೇ ಚೆನ್ನಾಗಿದೆ. ಫ್ರೆಂಡ್ಸ್, ಈ ಒಂದು ಕಾರ್ನ ಎಕ್ಸ್ ಶೋರೂಮ್ ಪ್ರೈಸ್ ನಿಮಗೆ 11,50,000 ಇದ್ರೆ ಆನ್ ರೋಡ್ ಪ್ರೈಸ್ ವಾರಂಟಿ ಎಲ್ಲ ಸೇರಿ ನಿಮಗೆ ಒಂದು 14,70,000 ತನಕ ಆಗುತ್ತೆ. ಈ ಒಂದು ಕಾರ್ನ ರಿಯರ್ ವ್ಯೂ ಕೂಡ ನೋಡೋದಕ್ಕೆ ಅಮೇಸಿಂಗ್ ಆಗಿದೆ, ಯಾಕಂದ್ರೆ ಅಷ್ಟೊಂದು ಸ್ಟೈಲಿಶ್ ಆಗಿ ಮಾಡಿದ್ದಾರೆ. ರಿಯರ್ ಎಂಡ್ ಅಲ್ಲಿ ಶಾರ್ಕ್ ಫಿನ್ ಅಂಟೆನಾ ಇದೆ. ಹಾಗೆ ರಿಯರ್ ಎಂಡ್ ಸ್ಪಾಯ್ಲರ್ ಅನ್ನ ಇನ್ಬಿಲ್ಟ್ ಕೊಟ್ಟಿದ್ದಾರೆ. ಆ ಸ್ಪಾಯ್ಲರ್ ನಲ್ಲಿ ನಿಮಗೆ high mounted stop lamp LED ಆಗಿರ್ತಕ್ಕಂಥದ್ದು. ರಿಯರ್ ಗ್ಲಾಸ್ ನಲ್ಲಿ ಡಿಫಾಗರ್ ಲೈನ್ಸ್ ಕೂಡ ಇದೆ. ಒಂದು ಟ್ರೆಂಡಿ ಲುಕ್ ಅಲ್ಲಿ LED tail lamp ಅನ್ನು ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ನಿಮಗೆ ಟರ್ನ್ ಇಂಡಿಕೇಟರ್ ಹಾಗೆ ಬ್ರೇಕ್ ಲೈಟ್ ಎರಡು ಕೂಡ LEDನೇ ಆಗಿರ್ತಕ್ಕಂಥದ್ದು. ಎರಡು LED tail lamp ನ ನಡುವೆ connected piano black finishing strip ಅನ್ನು ಕೊಟ್ಟಿದ್ದಾರೆ. ಇದು ನೋಡೋದಕ್ಕೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸುಜುಕಿ ಲೋಗೋದ ಕೆಳಗಡೆ Victoris ಬ್ಯಾಡ್ಜಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ಇದು ಕ್ರೋಮ್ ಫಿನಿಶಿಂಗ್ ಅಲ್ಲಿ ಇರ್ತಕ್ಕಂಥದ್ದು. ಎರಡು ಕಡೆಯೂ ಕೂಡ ಸ್ಪೋರ್ಟಿ ರಿಫ್ಲೆಕ್ಟರ್ಸ್ ಅನ್ನು ಕೊಟ್ಟಿದ್ದಾರೆ. ಹಾಗೆ ರಿವರ್ಸ್ ಪಾರ್ಕಿಂಗ್ ಸೆನ್ಸರ್ಸ್ ಕೂಡ ಇರ್ತಕ್ಕಂಥದ್ದು. ಸೆಂಟ್ರಲ್ ಇರ್ತಕ್ಕಂಥ ಕ್ಯಾಮ್ರಾ ಏನಿದೆ, ಇದು ಎಕ್ಸ್ಟ್ರಾ ಫಿಟ್ಮೆಂಟ್ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. ರಿಯರ್ ಸ್ಕಿಡ್ ಪ್ಲೇಟ್ ಕೂಡ ಸಿಲ್ವರ್ ಕಲರ್ ಇರ್ತಕ್ಕಂಥದ್ದು. ಹಾಗೆ ಒಂದು ಒಳ್ಳೆ ಡಿಸೈನ್ ಅಲ್ಲಿ ಕೂಡ ಇದೆ. ಹಾಗಿದ್ರೆ ಬನ್ನಿ, ಈ ಕಾರ್ನ ಡಿಕ್ಕಿ ಸ್ಪೇಸ್ ಯಾವ ರೀತಿ ಇದೆ ಅಂತ ನೋಡೋಣ. ಸೊ ಇಲ್ಲೊಂದು ನಿಮಗೆ ಮ್ಯಾಗ್ನೆಟಿಕ್ ಬಟನ್ ಅನ್ನ ಕೊಟ್ಟಿರ್ತಾರೆ. ಸೊ ನೀವು ಇದನ್ನ ಯೂಸ್ ಮಾಡ್ಬಿಟ್ಟು ಓಪನ್ ಮಾಡ್ಬೋದು. ನೋಡ್ತಿದ್ರಾ, ಒಂದು ಬಿಗ್ಗರ್ ಆದ ಒಂದು ಬೂಟ್ ಸ್ಪೇಸ್ ಇದೆ ಸ್ನೇಹಿತರೆ. ಇದರಲ್ಲಿ ಇರ್ತಕ್ಕಂಥದ್ದು 439 ಲೀಟರ್ ಕೆಪಾಸಿಟಿಯ ಬೂಟ್ ಸ್ಪೇಸ್ ಆಗಿರ್ತಕ್ಕಂಥದ್ದು. ನೀವು ನೋಡ್ತಿದ್ರ ಫುಲ್ಲಿ ಫ್ಲಾಟ್ ಇದೆ. ಆ ಕಡೆ ಈ ಕಡೆನೂ ಸ್ವಲ್ಪ ಜಾಗವನ್ನು ಕೂಡ ಕೊಟ್ಟಿದ್ದಾರೆ ನಿಮ್ಗೆ. ಅಯ್ಯೋ ಗುರುವೆ, CNG car ಅಂದೆ CNG tank ಇಲ್ವಲ್ಲ ಅಂತ ಅನ್ಕೊಳ್ತಿದ್ರಾ? ಬನ್ನಿ ತೋರಿಸ್ತಿದ್ದೀನಿ. ಸೊ ಇದರ ಒಂದು CNG tank ಅನ್ನ ನಿಮ್ಗೆ ಅಂಡರ್ ಬಾಡಿಯಲ್ಲಿ ಫಿಟ್ ಮಾಡಿದ್ದಾರೆ. ನೀವು ನೋಡ್ತಿದ್ರಾ, CNG ಕಾಣಿಸ್ತಾನೆ ಇಲ್ಲ ನಿಮ್ಗೆ, ಯಾಕಂದ್ರೆ ಇದು ಕೆಳಗಡೆ ಇರ್ತಕ್ಕಂಥದ್ದು. ಸ್ಪೇರ್ ವೀಲ್ ಚೇಂಜ್ ಮಾಡೋದಕ್ಕೆ ಯೂಸ್ ಆಗ್ತಕ್ಕಂಥ ಒಂದು ಲಿವರ್ಸ್ ಗಳನ್ನ ಇಲ್ಲಿ ಫಿಟ್ಮೆಂಟ್ ಮಾಡಿದ್ದಾರೆ. ಹಾಗೇನೆ ಇದರಲ್ಲಿ ನಿಮಗೆ ಸ್ಪೇರ್ ವೀಲ್ ಬರೋದಿಲ್ಲ, ಅದಕ್ಕೋಸ್ಕರ ನಿಮಗೆ ಪಂಚರ್ ರಿಪೇರ್ ಕಿಟ್ ಅನ್ನು ಕೂಡ ಇದರಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಮುಂಚೆ ನಮ್ಮ ಕಸ್ಟಮರ್ ಎಲ್ಲ ಕೇಳೋರು, ಸರ್ ಬೇರೆ ಕಂಪನಿಗಳಲ್ಲಿ ಎರಡೆರಡು ಟ್ಯಾಂಕ್ ಇದೆ, ಡಿಕ್ಕಿನೂ ಚೆನ್ನಾಗಿ ಸಿಗ್ತಾ ಇದೆ, ಬಟ್ ನಿಮ್ದ್ರಲ್ಲಿ ಒಂದು ಟ್ಯಾಂಕ್ ಇದೆ ಆದ್ರೆ ಡಿಕ್ಕಿನೇ ಸಿಗ್ತಾ ಇಲ್ಲ ಅಂತ. ಸರ್ ಬನ್ನಿ, ಇವಾಗ ತುಂಬಾ ಚೆನ್ನಾಗಿ ಡಿಕ್ಕಿ ಇದೆ, ಸಖತ್ತಾಗಿದೆ. ಹಾಗೇನೆ ಜಾಕ್ ಇನ್ಸ್ಟಾಲ್ ಮಾಡೋದಕ್ಕೆ ಜಾಗವನ್ನ ಇಲ್ಲಿ ಕೂಡ ಕೊಟ್ಟಿದ್ದಾರೆ. ಟೋಟಲ್ ಹೇಳ್ಬೇಕಂದ್ರೆ ತುಂಬಾನೇ ಸಿಸ್ಟಮೆಟಿಕ್ ಆಗಿ ಮಾಡಿದ್ದಾರೆ. ಪಾರ್ಸಲ್ ಟ್ರೇ ಒಂದು ಇದರಲ್ಲಿ ಬರೋದಿಲ್ಲ, ಪಾರ್ಸಲ್ ಟ್ರೇ ಒಂದು ನೀವು ಎಕ್ಸ್ಟ್ರಾ ತಗೋಬೇಕಾಗುತ್ತೆ. ರಿಯರ್ ಸೀಟು 60-40 ಸ್ಪ್ಲಿಟ್ ಸೀಟ್ ಆಗಿರ್ತಕ್ಕಂಥದ್ದು. ಮೂರು ಹೆಡ್ ರೆಸ್ಟ್ ಗಳನ್ನು ಕೂಡ ಕೊಟ್ಟಿದ್ದಾರೆ. ಬನ್ನಿ ಇದರ ಫ್ರಂಟ್ ಇಂದ ಒಂದ್ಸರಿ ನೋಡೋಣ ನಾವು ಈ ಸೀಟ್ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನು. ನೋಡ್ತಿದ್ದೀರಾ? ಸೊ ಇದನ್ನ ಸೀಟ್ ಕವರ್ ಅಲ್ಲಿ ಎಕ್ಸ್ಟ್ರಾ ಫಿಟ್ಮೆಂಟ್ ಮಾಡಿಸಿದ್ದಾರೆ. 3 ಹೆಡ್ ರೆಸ್ಟ್ ಇದೆ, ಒಂದು ಒಳ್ಳೆ ಡಿಸೈನ್ ಅಲ್ಲಿ ಇದೆ. ಹಾಗೆ ಸೀಟ್ ಕವರ್ ಕೂಡ ಒಂದು ಒಳ್ಳೆ ಡಿಸೈನ್ ಅಲ್ಲಿ ಇರ್ತಕ್ಕಂಥದ್ದು. ನಿಮಗೆ ಸೆಂಟ್ರಲ್ ಒಂದು ಆರ್ಮ್ ರೆಸ್ಟ್ ಸಿಗುತ್ತೆ. ಇದ್ರ ಜೊತೆಗೆ ನಿಮಗೆ ಎರಡು ಕಪ್ ಹೋಲ್ಡರ್ ಕೂಡ ಇರ್ತಕ್ಕಂಥದ್ದು. ತುಂಬಾನೇ ಕನ್ವೀನಿಯಂಟ್ ಆಗಿರುತ್ತೆ. ಈ ಸೀಟ್ ವಿಚಾರಕ್ಕೆ ಬರೋದಾದ್ರೆ ಇದು ತುಂಬಾನೇ ಕಂಫರ್ಟಬಲ್ ಅಂಡ್ ಕನ್ವೀನಿಯಂಟ್ ಆಗಿದೆ. ಯಾಕೆಂದ್ರೆ ತುಂಬಾನೇ ದೊಡ್ಡದಾಗಿ ಕೊಟ್ಟಿದ್ದಾರೆ. ಥೈ ಸಪೋರ್ಟ್ ಚೆನ್ನಾಗಿ ಸಿಗುತ್ತೆ. ಥೈ ಸಪೋರ್ಟ್ ಚೆನ್ನಾಗಿದ್ರೆ ನಿಮಗೆ ದೂರ ಜರ್ನಿ ಮಾಡಿದ್ರು ಕೂಡ ಸ್ಟ್ರೇನ್ ಅಂತ ಅನ್ಸೋದಿಲ್ಲ. ಸ್ನೇಹಿತರೆ, ಅದರ ಒಂದು ಇನ್ಸೈಡ್ ಡೋರ್ ಅನ್ನು ನೋಡಿ ಯಾವ ರೀತಿ ಅಂದ್ರೆ ಡ್ಯೂಯಲ್ ಟೋನ್ ಇಂಟೀರಿಯರ್ ನ ಜೊತೆಗೆ ನಿಮಗೆ ಒಂದು glossy finishing type piano black finishing ಅನ್ನು ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಲಕ್ಸುರಿ ಆಗಿ ಕಾಣಿಸುತ್ತೆ ಇದು. ಹಾಗೆ ಇದರಲ್ಲಿ ಕಾಯಿನ್ ಹೋಲ್ಡರ್ ಇದೆ, ಪವರ್ ವಿಂಡೋ ಬಟನ್ ಕೂಡ ಇರ್ತಕ್ಕಂಥದ್ದು, ಒಂದು ಬಾಟಲ್ ಹೋಲ್ಡರ್ ಇದೆ, ಹಾಗೆ ಪೇಪರ್ ಹೋಲ್ಡರ್ ಕೂಡ ಇರ್ತಕ್ಕಂಥದ್ದು. ಇಲ್ಲಿ ಸ್ಪೀಕರ್ ಪ್ಲೇಸ್ಮೆಂಟ್ ಅನ್ನ ಇಲ್ಲಿ ಮಾಡಿದ್ರೆ ಇದರಲ್ಲಿ ನಿಮಗೆ ಎರಡು ಸ್ಪೀಕರ್ ಬರುತ್ತೆ, ಇನ್ನೆರಡು ಸ್ಪೀಕರ್ ನ ಎಕ್ಸ್ಟ್ರಾ ಫಿಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ. Then ಇದರ ಒಂದು ಡೋರ್ ಹ್ಯಾಂಡ್ ರೆಸ್ಟ್ ಅಲ್ಲಿ ನಿಮಗೆ ಫ್ಯಾಬ್ರಿಕ್ ಅನ್ನು ಕೂಡ ಮೇಂಟೈನ್ ಮಾಡಿದ್ದಾರೆ. ನೀ ರೂಮ್ ಕೂಡ ತುಂಬಾನೇ ಸಫಿಶಿಯಂಟ್ ಆಗಿದೆ, ಫುಲ್ ಜಾಗ ಇದೆ ನಿಮ್ಗೆ ಇಲ್ಲಿ. ರೂಫ್ ನ ಎರಡು ಬದಿಯೂ ಕೂಡ ರೀಡಿಂಗ್ ಲ್ಯಾಂಪ್ ಅನ್ನು ಕೊಟ್ಟಿದ್ದಾರೆ. ಹಾಗೇನೆ ಕೊಲಾಪ್ಸಬಲ್ ಗ್ರಾಬ್ ಹ್ಯಾಂಡಲ್ ಅನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. Then ಇದರ ರಿಯರ್ ಎಸಿ ವೆಂಟ್ಸ್ ನಲ್ಲಿ ನಿಮಗೆ ಎಸಿ ಕಂಟ್ರೋಲರ್ ನಾಬ್ ನ ಜೊತೆಗೆ ಎಸಿ ಕಂಟ್ರೋಲ್ ಅನ್ನು ಕೊಟ್ಟಿರೋದು ಒಂದು ಒಳ್ಳೆ ವಿಷಯ ಅಂತಾನೆ ಹೇಳ್ಬೋದು. ಹಾಗೇನೆ ಫ್ರಂಟ್ ಸೀಟ್ಸ್ ಗೆ ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಅನ್ನು ಕೂಡ ಕೊಟ್ಟಿದ್ದಾರೆ. LXI variant ಆದ್ರೂ tilt and telescopic steering wheel ನ ಜೊತೆಗೆ steering mounted audio control buttons ಅನ್ನ ಕೊಟ್ಟಿರೋದು ಕ್ರೇಜಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಫ್ರೆಂಡ್ಸ್, 7 ಇಂಚಸ್ ನ ಟಚ್ ಸ್ಕ್ರೀನ್ ನ ಜೊತೆಗೆ ಇದರಲ್ಲಿ ನಿಮಗೆ Android Auto and Apple CarPlay ಅನ್ನು ಕೂಡ ಕೊಟ್ಟಿದ್ದಾರೆ. ತುಂಬಾನೇ ಸ್ಮೂತ್ ಆಗಿರ್ತಕ್ಕಂಥದ್ದು ಈ ಒಂದು ಟಚ್ ಸ್ಕ್ರೀನ್. ಹಾಗೆ ಇದರ ಸೈಡ್ ಅಲ್ಲಿ ಏನಿದೆ, ಇದು ಅಷ್ಟು ನಿಮಗೆ ಪಿಯಾನೋ ಬ್ಲಾಕ್ ಫಿನಿಶಿಂಗ್ ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಹಾಗೆ ನೀವು ಇನ್ನೊಂದು ಸ್ಪೀಕರ್ ನ ಆಡ್ ಮಾಡ್ಕೊಳ್ತೀರಾ ಅಂದ್ರೆ ಅದಕ್ಕೂ ಕೂಡ ಸ್ಪೇಸ್ ಅನ್ನ ಕೊಟ್ಟಿದ್ದಾರೆ. ಟಚ್ ಸ್ಕ್ರೀನ್ ನ ಕೆಳಗಡೆ ನಿಮಗೆ ಎರಡು ಎಸಿ ವೆಂಟ್ಸ್ ನ ನಡುವೆ ಪಾರ್ಕಿಂಗ್ ಲೈಟ್ ಸ್ವಿಚ್ ಅನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿರ್ತಕ್ಕಂಥದ್ದು ಎಸಿ ಕಂಟ್ರೋಲರ್ ಆಗಿರ್ತಕ್ಕಂಥದ್ದು. ಹಾಗೆ ಇಲ್ಲಿ ನಿಮಗೆ ಹಾಗೆ ವ್ಯಾಲ್ಯೂಮ್ ಕಂಟ್ರೋಲ್ ಮಾಡೋದಕ್ಕೆ ನಿಮಗೆ ಇಲ್ಲಿ ರೋಟರಿ ನಾಬ್ ಅನ್ನು ಕೂಡ ಒಂದು ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಎಸಿ ಕಂಟ್ರೋಲ್ ಮಾಡೋದಕ್ಕೆ ನಿಮಗೆ ಸ್ಮಾರ್ಟ್ ಬಟನ್ಸ್ ಅನ್ನು ಕೂಡ ಕೊಟ್ಟಿದ್ರು. ಇದನ್ನ ಟಚ್ ಸ್ಕ್ರೀನ್ ಅಲ್ಲಿ ನೀವು ಆಪರೇಟ್ ಮಾಡ್ಕೋಬೇಕಾಗುತ್ತೆ. ಸೆಂಟ್ರಲ್ಲಿ ಎರಡು ಸ್ಟೋರೇಜ್ ಕ್ಯಾಬಿನ್ ಅನ್ನು ಕೂಡ ಕೊಟ್ಟಿದ್ದಾರೆ. ನೀವು ಇಲ್ಲಿ ಮೊಬೈಲ್ ಆದ್ರೂ ಇಟ್ಕೋಬಹುದು ಅಥವಾ ಕಾಯಿನ್ ಆದ್ರೂ ಹೋಲ್ಡ್ ಮಾಡಬಹುದು. ಸಂಜೆ ಟೈಮ್ ವಿಡಿಯೋ ಮಾಡ್ತಿರೋದ್ರಿಂದ ಅಷ್ಟೊಂದು ಸರಿಯಾಗಿ ಕಾಣಿಸ್ತಿಲ್ಲ ಅನ್ಕೊಳ್ತೀನಿ. ಹಾಗೆ ಇಲ್ಲಿ ಕೆಳಗಡೆನೂ ಕೂಡ ನಿಮಗೆ ಒಂದು ಬಿಗ್ಗರ್ ಸ್ಪೇಸ್ ಅನ್ನು ಕೊಟ್ಟಿದ್ದಾರೆ, ಮೊಬೈಲ್ ಇಟ್ಕೋಬಹುದು. 12 ವೋಲ್ಟ್ ಪೋರ್ಟ್ ಸಾಕೆಟ್ ಅನ್ನು ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ಸಿಂಪಲ್ ಸ್ಟೈಲ್ ನ ಗೇರ್ ನಾಬ್ ಇದೆ. ಹಾಗೇನೆ ಇಲ್ಲಿ ನಿಮ್ಗೊಂದು ಬ್ರೇಕ್ ಲಿವರ್ ನ ಕೆಳಗಡೆ ಕಪ್ ಹೋಲ್ಡರ್ ಮತ್ತೆ ಒಂದು ಸ್ವಲ್ಪ ಜಾಗವನ್ನು ಕೂಡ ಕೊಟ್ಟಿದ್ದಾರೆ. ಕೀಯನ್ನು ಕೂಡ ಹೋಲ್ಡ್ ಮಾಡ್ಕೋಬಹುದು ನೀವು. ಡ್ರೈವರ್ ಕನ್ವೀನಿಯಂಟ್ ಗೋಸ್ಕರ ಸೆಂಟ್ರಲ್ಲಿ ನಿಮಗೆ ಆರ್ಮ್ರೆಸ್ಟ್ ಅನ್ನು ಕೂಡ ಕೊಟ್ಟಿರ್ತಾರೆ. Then ಇದರ ಕೆಳಗಡೆ ನಿಮಗೆ ಒಂದು ಸ್ಪೇಸ್ ಕೂಡ ಕೊಟ್ಟಿದ್ದಾರೆ, ನೀವು ನೋಡಬಹುದು. ಬೇಕಾದ್ರೆ ಏನಾದ್ರೂ ನೀವು ಸ್ಟೋರ್ ಕೂಡ ಮಾಡ್ಕೋಬಹುದು. ಡ್ಯೂಯಲ್ ಟೋನ್ ಇಂಟೀರಿಯರ್ ನ ಜೊತೆಗೆ ಸೆಂಟ್ರಲ್ಲಿ ಪಿಯಾನೋ ಬ್ಲಾಕ್ ಫಿನಿಶಿಂಗ್ ಅನ್ನು ಕೊಟ್ಟಿರೋದ್ರಿಂದ ಇದರ ಒಂದು ಡ್ಯಾಶ್ ಬೋರ್ಡ್ ನೋಡೋದಕ್ಕೆ ತುಂಬಾನೇ ಸಖತ್ತಾಗಿ ಕಾಣಿಸ್ತಾ ಇದೆ. ಹಾಗೇನೆ ರೆಗ್ಯುಲರ್ ಗ್ಲೋ ಬಾಕ್ಸ್ ಕೂಡ ಇದೆ. ಸೊ ಇದು ಕೂಡ ಒಂದು ಸಫಿಶಿಯಂಟ್ ಆದ ಜಾಗವನ್ನು ಹೊಂದಿರತಕ್ಕಂಥದ್ದು. ಈ ಕಾರ್ನ ಫ್ರಂಟ್ ಸೀಟು ಕೂಡ ತುಂಬಾನೇ ಕನ್ವೀನಿಯಂಟ್ ಆಗಿದೆ. ಯಾಕೆಂದ್ರೆ ಈ ಕಾರ್ನಲ್ಲಿ ತುಂಬಾನೇ ಲೆಗ್ ರೂಮ್ ಸಿಗುತ್ತೆ. ಹಾಗೇನೆ ನೀವು ಮಲ್ಕೊಂಡಾಗ ಬೆನ್ನಿಗೆ ಒಂದು ಒಳ್ಳೆ ಸಪೋರ್ಟ್ ಸಿಗುತ್ತೆ, ತುಂಬಾನೇ ಆರಾಮ್ ಅನ್ಸುತ್ತೆ. ನೀವೇನಾದ್ರೂ ಟಾಪ್ ಎಂಡ್ ಕಾರ್ ಪರ್ಚೇಸ್ ಮಾಡಿದ್ರೆ ಅದರಲ್ಲಿ ವೆಂಟಿಲೇಟೆಡ್ ಫ್ರಂಟ್ ಟು ಸೀಟ್ಸ್ ಕೂಡ ಸಿಗುತ್ತೆ. ಈ Victoris VXI CNG ಕಾರ್ನಲ್ಲಿ 1.5 litre K15C series engine ಅನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಇದರ ಒಂದು ಪೆಟ್ರೋಲ್ ಮೈಲೇಜ್ ಬಂದ್ಬಿಟ್ಟು ನಿಮಗೆ 21.18 ಕಿಲೋಮೀಟರ್ ಪರ್ ಲೀಟರ್ ಇದ್ರೆ, ಇದರ ಒಂದು CNG mileage ಬಂದ್ಬಿಟ್ಟು ನಿಮಗೆ 27.02 kilometre per kg ಇರುತ್ತೆ. ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆಯೇ ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.